Welcome to Mananda Panchal YouTube channel. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ನಾನು ಕೂಡ ಆರಾಮಿದ್ದೀನಿ. ಇವತ್ತು ನಾನು ಸ್ಪೆಷಲ್ ಚಪಾತಿ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಮಾಡ್ತೀನಿ, ಏನು ಹಾಕ್ತೀನಿ, ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ, ಬನ್ನಿ. ಇವತ್ತು ಮತ್ತೆ ಒಂದು ಸೆಕೆಂಡ್ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಇವತ್ತು ನಾನು ಕೂಡ ಪೂಜೆ ಮಾಡಬೇಕು, ಇನ್ನೂ ಮಾಡಿಲ್ಲ, ಮಾಡ್ಬೇಕು ಇವಾಗ. ನಾನು ನೋಡ್ರಿ, ಗೋಬಿ ಪಲ್ಯ ಮಾಡ್ತಾಯಿದ್ದೀನಿ ಚಪಾತಿಗೆ. ಗೋಬಿ ಪಲ್ಯ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಇನ್ನೂ ಬೇಗ ಬೇಗ ಪಾತ್ರೆಗಳಿದ್ದಾವೆ, ಅಷ್ಟು ಪಾತ್ರೆ ತೊಳೆದು ಬಿಡ್ತೀನಿ, ಮತ್ತೆ ಸಿಗ್ತೀನಿ ಫ್ರೆಂಡ್. ಪಾತ್ರೆ ತೊಳೆದು ಚಪಾತಿ ನೋಡಿ, ನಾನು ಈ ಥರ ನಾದ್ಕೊಂಡು ಇಟ್ಟಿದ್ದೀನಿ. ಈ ಥರ ಹೋಳಿಗೆ ಇಡ್ತಾರ, ಈ ಥರ ಸಾಕು. ಇವಾಗ ನೆನೆಯಕ್ಕೆ ಬಿಡೋಣ. ನೋಡಿ, ಜಾಸ್ತಿ ತೆಳುನೂ ಬೇಡ, ಜಾಸ್ತಿ ಗಟ್ಟಿನೂ ಬೇಡ, ಈ ಥರ ಮಾಡ್ಕೊಳ್ಳಿ. ಇವಾಗ ಇದು ಕ್ಲೋಸ್ ಮಾಡಿಬಿಟ್ಬಿಡೋಣ ಒಂದೆರಡು ಅವರು. ಇವತ್ತು ನೋಡ್ರಿ, ಏನೋ ಮಾಡೋಕ್ಕೋಗಿ ಏನೋ ಮಾಡಿದ್ದೀನಿ, ಗೊತ್ತಿಲ್ಲ ನನಗೆ. ಕೃಷ್ಣಂದು ಪೂಜೆ ಮಾಡಬೇಕು ಅಂತ ಯಾಕೋ ಮನಸ್ಸಲ್ಲಿ ತುಂಬ ತುಂಬ ಅಂದರೆ ತುಂಬ ಕಾಡ್ತಾ ಇತ್ತು, ಏನಂತ ಗೊತ್ತಾಗಿಲ್ಲ. ಖುಷಿಯಿಂದ ಇವತ್ತು ನಾನು ಕೃಷ್ಣನ ಪೂಜೆ ಮಾಡಿದ್ದೀನಿ. ನನಗೆ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಇದೆ. ನೋಡಿ, ಸಿಂಪಲ್ಲಾಗಿ ನಾನು ಕೃಷ್ಣನ ಪೂಜೆ ಮಾಡಿದ್ದೀನಿ, ಫಸ್ಟ್ ಟೈಮ್ ಮಾಡಿದ್ದೀನಿ. ಯಾಕೋ ನನ್ನ ಮನಸ್ಸಿಗೆ ಮಾಡಬೇಕು ಮಾಡಬೇಕು ಅಂತ ಏನಂತ ಗೊತ್ತಾಗಿಲ್ಲ. ಬಂದ ತಕ್ಷಣ ನಾನು ಮಾಡಬೇಕಂತ ಮನಸ್ಸಲ್ಲಿ ಬಂತು, ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ. ನಮ್ಮ ಮನೇಲಿ ಮಾಡಲ್ಲ, ನನ್ನ ಗಂಡನ ಮನೆಯಲ್ಲೂ ಮಾಡಲ್ಲ, ತವ್ರ ಮನೆಯಲ್ಲೂ ಮಾಡಿಲ್ಲ. ನನಗೆ ಯಾಕೋ ಇವತ್ತು ಮಾಡಬೇಕು ಅಂತ ಮನಸ್ಸಲ್ಲಿ ಬಂದಿತ್ತು, ಮಾಡಿದ್ದೀನಿ ನೋಡ್ರಿ. ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ನಾನು ಮಾಡಿದ್ದೀನಿ. ಬೇಡ ಗೊತ್ತಿಲ್ಲ, ನಾನು ಮಾಡಬಾರ್ದಂದ್ರೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಮಾಡು ಮಾಡು ಅಂತ ಹೇಳ್ಕೊಡ್ತಾ ಇತ್ತು. ನಿಜವಾಗ್ಲೂ ದೇವರು ಕೃಷ್ಣನೇ ಬಂದಿದ್ದಾನೇನೋ, ಕಾಯಿ ಮಾತ್ರ ಹೊಡೆದಿಲ್ಲ. ಈ ಥರ ಮಾಡಿದ್ದೀನಿ ನೋಡ್ರಿ ಶ್ರೀಕೃಷ್ಣಂದು ಪೂಜಾನ. ಇಷ್ಟ ಆದರೆ ನೋಡಿ. ನೋಡ್ರಿ, ನಾ ವೆರೈಟಿ ಚಪಾತಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇದರಲ್ಲಿ ನೀರು ಹಾಕಿದ್ದೀನಿ ಒಂದು ಗ್ಲಾಸು. ಉಪ್ಪು ನಿಮ್ಗೆ ನೋಡ್ಕೊಂಡು ಹಾಕೊಳ್ರಿ, ನಾನು ಕೈಯಿಂದಾನೇ ಹಾಕ್ತೀನಿ. ಒಂದು ಸ್ಪೂನ್ ಹಾಕೊಳ್ರಿ ಉಪ್ಪು. ಒಂಥರ ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲ ಜಾನಿಸ್ಕೊಂಡಿದ್ದೀನಿ ಚಾನ್ಸ್ಕೊಂಡಿದ್ದೀನಿ. ಏನು ಹೇಳ್ತೀರ ಗೊತ್ತಿಲ್ಲ ಇದು. ನಾನು ಜಲಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದ್ರಲ್ಲಿ ಕಲ್ಸ್ಕೊಂಬಿಡಿ. ನೀರು ಕುದೀತಾ ಇತ್ತು, ಸೊ ನಾನು ಇದರಲ್ಲಿ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಈ ಥರ ಮಾಡ್ಕೊಂಡು ತಿನ್ನಿರಿ, ಹೊಟ್ಟೆ ನೋವು ಬರಲ್ಲ. ಯಾರೋ ಚಪಾತಿ ತಿನ್ನಲ್ಲ ಅನ್ನೋರಿಗೆ ಈ ಥರ ಮಾಡಿಕೊಡಿ. ಇದು ನಮ್ಮಮ್ಮ ಹೇಳ್ಕೊಟ್ಟಿರೋದು, ನಾನು ಇವಾಗ ನಾನು ಮಾಡ್ತಾಯಿದ್ದೀನಿ ನೋಡ್ರಿ. ನಮ್ಮ ಅತ್ತಿಗೆನೂ ಮಾಡ್ತಾರೆ, ನಮ್ಮ ಕವಿತಾ ಅತ್ತಿಗೆ ಅವರು ಕೂಡ ಚೆನ್ನಾಗಿ ಮಾಡ್ತಾರೆ. ನಮ್ಮ ಕವಿತಾ ಅತ್ತಿಗೆನೂ ಚೆನ್ನಾಗಿ ಮಾಡ್ತಾರೆ. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು ನನಗೆ. ಯಾರಿಗಾದ್ರೂ ಚಪಾತಿ ತಿನ್ನಕ್ಕೆ ಬೇಜಾರಾದರೆ ಈ ಥರ ಮಾಡಿರಿ, ಟೇಸ್ಟ್ ಸಖತ್ತಾಗಿರುತ್ತೆ. ಇವಾಗ ಒಂದು ಐದು ನಿಮಿಷ ಒಂದು ಒಂದು ಸ್ವಲ್ಪನೇ ಚೂರು ಚೂರು ಎಣ್ಣೆ ಹಾಕ್ಕೊಳ್ರಿ. ಹ್ಞೂ ಸಾಕು. ಒಂದು ಐದು ನಿಮಿಷ ಇದನ್ನು ಹಾಗೆ ಮುಚ್ಚಿಬಿಡೋಣ, ಚೆನ್ನಾಗಿರುತ್ತೆ. ಇದು ಏನಂತಾರೆ, ಜೋಳದ ಹಿಟ್ಟಿನ ಹೂರಣ ಅಂತಾರೋ ಏನಂತಾರೋ ಗೊತ್ತಿಲ್ಲ, ಬಟ್ ನಮ್ಮಮ್ಮ ಹೇಳ್ಕೊಟ್ಟಿದ್ದು ನಾನು ಮಾಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿದೆ.
ಫ್ರೆಂಡ್, ನಾನು ಅಲ್ಲಿಂದ ತೆಗೆದ್ನಲ್ಲ, ತೆಗೆದ್ಬಿಟ್ಟು ಚೆನ್ನಾಗಿ ಮಿದಿಬೇಕಿದು. ಮಿದು ಚೆನ್ನಾಗಿ ಮಿದ್ರೆ ಚೆನ್ನಾಗಿ ಬರುತ್ತೆ ನೋಡ್ರಿ, ಹೋಳಿಗೆ ಥರನೇ ಬರುತ್ತೆ. ಸ್ವಲ್ಪ ಕಣ್ಣು ಬೇಕಾದ್ರೆ ಕೈಗೆ ಎಣ್ಣೆ ಹಚ್ಕೊಳ್ಳಿ. ಕೈಗೆ ಎಣ್ಣೆ ಹಚ್ಕೊಂಡು ಮಿದಿದ್ರೆ ಚೆನ್ನಾಗಿ ಬರುತ್ತೆ ಹೋಳಿಗೆ. ಹೋಳಿಗೆ ಥರನೇ ಇದು, ಹೋಳಿಗೆನೇ ನೋಡಿ. ಇವಾಗ ಮಿದಿದ್ದೀನಿ ನಾನು. ಇಷ್ಟಿಷ್ಟು ಉಂಡೆ ಸಾಕು, ಇಷ್ಟಿಷ್ಟು ಉಂಡೆ. ನೋಡಿ ಫ್ರೆಂಡ್, ಇದು ಹೋಳಿಗೆ ಥರ ಹಿಟ್ಟು ನಾದ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ ಫ್ರೆಂಡ್ ಈ ಥರ. ಎಷ್ಟು ಸರಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ನ, ನನಗೆ ನೆನಪಿಲ್ಲ. ಇವಾಗ ನೋಡಿ, ನಾನು ಇದು ಜೋಳದ ಹಿಟ್ಟಿಂದಿದು, ಇದು ಹೂರಣ ಥರ ತುಂಬ್ಕೊಬೇಕು. ತುಂಬ ಅಂದರೆ ತುಂಬ ಬರುತ್ತೆ, ಈ ಥರ ತುಂಬ್ಕೊಳ್ಳಿ. ನಮ್ಮಮ್ಮ ಹೇಳ್ಕೊಟ್ಟಿರೋದು, ಮತ್ತು ನಮ್ಮ ಅತ್ತಿಗೆ ಕವಿತೆ ಅತ್ತಿಗೆ ಅಂತ ಅವರು ಮಾಡ್ತಾರೆ. ನಮ್ಮ ಅತ್ತಿಗೆ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಅತ್ತಿಗೆಯವರು ಹೋಳಿಗೆ. ಇವಾಗ ನೋಡ್ರಿ ಎಷ್ಟು ಚೆನ್ನಾಗಿದಾಗಿದೆ. ಲಟ್ಟಿಸ್ಕೋಬೇಕು ನೋಡ್ರಿ ಚೆನ್ನಾಗಿ. ಸಾಕು, ಇದು ಹಂಚ್ಕದಿದೆ. ಹಂಚಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡ್ರಿ. ಇವಾಗ ನೋಡ್ರಿ ಚೆನ್ನಾಗಿ ಬರುತ್ತೆ ಇದು. ನೋಡಿ ನೀವೇ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ ಫ್ರೆಂಡ್, ಹೆಂಗೆ ಬಂದಿದೆ ಹೋಳಿಗೆ ಥರ, ಎಷ್ಟು ದಪ್ಪ ಉದ್ಕೊಂಡಿದೆ. ಹ್ಞೂ, ಈ ಥರ ಬರುತ್ತೆ ನೋಡ್ರಿ. ನೋಡ್ರಿ ಚಪಾತಿನೂ ಓಕೆ ನೋಡ್ರಿ, ಪೂರಿ ಥರ ಬುಕ್ಕೊಂಡು ಬರ್ತಾಯಿದೆ ನೋಡಿ. ಏನು ಅಲ್ಲಿಲ್ಲದರಿಗೆ ಚೆನ್ನಾಗಿ ಬರುತ್ತೆ ಇದು. ಆಮೇಲೆ ಮೆತ್ತಗೂ ಇರುತ್ತೆ ಇದು. ಅಲ್ಲಿಗೆ ಬರಲೇ ಅಲ್ಲಿಲ್ಲ. ಹಾಂ, ಪುಳಿಯೋಗರೆ ಹೆಂಗಾಗೈತ್ರಿ?
ಪುಳಿಯೋಗರೆ ಶ್ರೀ ಗುರು ಸಾಯಿ ಅಂತ ಅಶೋಕ್ ಅಪಾರ್ಟ್ಮೆಂಟ್ ಎದುರುಗಡೆ ಇರೋದು ಹೋಟ್ಲಲ್ಲಿ, ಆ ತರ ಇದೆ ಟೇಸ್ಟ್.
ಹ್ಞೂ ಹಾಂ ಹಾಂ ಹ್ಞೂ ಪುಳಿಯೋಗರೆ ಚೆನ್ನಾಗಾಗಿದೆ.
ಚೆನ್ನಾಗಿದೆ.
ಅದಕ್ಕೆ ಎರಡೆರಡು ಸರಿ ಬಡಿಸ್ಕೊಳತ್ತೀರಿ.
ಹ್ಮ್.
ಓಕೆ ಫ್ರೆಂಡ್, ಊಟನೂ ಆಯಿತು, ಎಲ್ಲನೂ ಆಯಿತು. ತೊಳೆದು ಕೂಡ ಇಷ್ಟು ಪಾತ್ರೆನೂ ತೊಳೆದಿಟ್ಟಿದ್ದೀನಿ, ಎಲ್ಲನೂ ಆಯಿತು. ನಾಳೆ ಸಂಡೇ, ಮನೆ ಒರೆಸ್ಬೇಕು, ನಾಳೆ ಒರೆಸ್ಕೊತೀನಿ. ಎಲ್ಲ ಕ್ಲೀನಾಗಿದೆ. ಗ್ಯಾಸ್ ಕಟ್ಟೆನೂ ಒರೆಸ್ಕೊಂಡಿದ್ದೀನಿ, ಯಾಕಂದರೆ ಬೆಳಗ್ಗೆ ಸ ಭಾನುವಾರ ಸ್ವಲ್ಪ ಲೇಟಾಗಿ ಎದ್ದೇಳ ಅನ್ಕೊತೀನಿ. ಅಷ್ಟೊತ್ತಿಗೆ ಬೆಳಗ್ಗೆ ಏನಾದರೂ ಒಂದು ಆಗುತ್ತೆ. ಅಲ್ಲಿ ಲೈಟ್ ತೆಗೆದ್ರಿ, ಯಾಕಂದರೆ ಅಲ್ಲಿ ಬೀಳುತ್ತೆ ಅಂತ ಭಯಕ್ಕೆ. ಪೂಜೆನೂ ಆಗಿದೆ, ಎಲ್ಲ ಆಯಿತು. ಓಕೆ ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮ ಬಾಲಕೃಷ್ಣ ಮತ್ತೆ ಒಂದು ಸರಿ ನೋಡಿಬಿಡಿ. ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದ್ದೀನಿ, ಫಸ್ಟ್ ಟೈಮ್ ಮಾಡಿದ್ದೀನಿ. ಚೆನ್ನಾಗಿ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ. ಮಾಡಬೇಕು ಅಂತ ಅವರೇ ಅಪ್ಪಣೆ ಕೊಟ್ಟ ಮೇಲೆ ನಾನು ಯಾಕೆ ಬಿಡಬೇಕು, ಹೌದಿಲ್ರಿ? Bye friend, good night.